ಏಕೆ ಹೀಗಾಯ್ತು ನಾನು ಕಾಣೆ ಪ್ರೀತಿ ಮನದಲ್ಲಿ ಹೀಗೆ ಮೂಡಿತು. ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಜೇನು ಹೀರಿದ ತುಂಬಿಯ ಹಾಗಿದೆ ನನ್ನ ಈ ಮನ. ಆ ನೋಟದಲ್ಲಿ ಅದು ಏನಿದೆಯೋ, ತುದಿಯಂಚಿನಲ್ಲಿ ಪರಿಚಯನಿದೆಯೋ, ನೀಲಿ ಬಾನಲಿ ತೇಲಿ ಹೋದೆನು ನಾನು ಈ ದಿನ, ಜೇನು ಹೀರಿದ ತುಂಬಿಯ ಹಾಗಿದೆ ನನ್ನ ಈ ಮನ.
ದೇವಲೋಕದ ಅಪ್ಸರೆ ಅಂತ ಹೆಣ್ಣು ಕನಸಿನ ಲೋಕಕ್ಕೆ ಜಾರಿದಂತೆ ಕಾಣುತ್ತಿದೆ. ರೀ ಮಿಸ್, ರೀ ಮಿಸ್, ಹೆಣ್ಮಕ್ಳು ಅಷ್ಟೊತ್ತಲ್ಲೆಲ್ಲ ಇಲ್ಲಿ ಓಡಾಡಬಾರ್ದು, ನಡೀರಿ.
ಸ್ವಲ್ಪ ನಿಲ್ಲಿ,
ನಿಲ್ಲಿಸದ ಕಾರಣ?
ನೀವು ಈ ಊರಿಗೆ ಹೊಸಬ್ರೆ,
ಇಲ್ಲ, ನಾನು ಇದೇ ಊರಿನವ.
ತಮ್ಮ ಪರಿಚಯ ಗೊತ್ತಾಗ್ಲಿಲ್ಲ.
ನನ್ನ ಪರಿಚಯ ತಗೊಂಡು ನನ್ನ ಜೊತೆಗೆ ನೆಂಟಸ್ತಿಕೆ ಉಳಿಸ್ತೀರೇನು?
ಹಾಗೇನೂ ಇಲ್ಲ, ನಿಮ್ಮನ್ನ ನೋಡಿದ್ರೆ ಏನು ಜಾಬ್ ಹೋಲ್ಡರ್ ತರಹ ಕಾಣಿಸ್ತೀರಿ.
ಹೌದು, ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿ. ಇರಲಿ, ಇಷ್ಟೊಂದು ಕುಲಂಕುಷ ಕೇಳ್ತಿರಲ್ಲ, ನೀವೇನಾದ್ರೂ ಲೋಕಾಯುಕ್ತ ಡಿಪಾರ್ಟ್ಮೆಂಟ್?
ಇಲ್ಲ, ನಾನು blue modern lady Miss Kamini ಅಂತ.
ನೋಡಿ ಮಿಸ್ ಕಾಮಿನಿಯವರೇ, ನೀವು ವಾರ್ಡನ್ ಲೇಡಿಯಾಗಿ ಸೇರಿಕೊಂಡಿದ್ದು ಶುದ್ಧ ತಪ್ಪೆಂದು ನನ್ನ ಆತ್ಮ ಹೇಳುತ್ತಿದೆ.
ಏನ್ ಮಾಡುವುದು ಸರ್, ಬಡತನದ ಕಿಚ್ಚು ಹಿಂಕಿಸ್ಕೊಳ್ಬೇಕಾದ್ರೆ ಏನಾದರೊಂದು ಕಾಯಕದ ದಾರಿನ ಆಯ್ದುಕೊಳ್ಳೇಬೇಕಲ್ಲ ಸರ್.
ನೋಡಿ ಕಾಮಿನಿಯವರೇ, ಕಾಯಕ ಮಾಡಬೇಕು ನಿಜ, ಆದರೆ ನಾವು ಮಾಡುವ ಕಾಯಕ ನಾಲ್ಕು ಜನರು ಹೊಗಳುವಂತೆ ಇರಬೇಕು, ಇನ್ನ ನಾಲ್ಕು ಜನರು ಹೊಗಳುವಂತಿರಬಾರದು.
ಸರ್, ನಿಮ್ಮ ಮಾತಿನ ಅರ್ಥ ನನಗೆ ತಿಳಿಲಿಲ್ಲ.
ನೋಡಿ ಕಾಮಿನಿ, ನೀವು ಅರವತ್ತರ ಡ್ರೆಸ್ ಹಾಕಿಕೊಂಡು ಸಮಾಜದ ಮುಂದೆ ಪೋಸ್ ಕೊಡುವುದಾಗಲಿ, ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಕುಳಿಯುವುದಾಗಲಿ, ಇವೆಲ್ಲವೂ ಹಿಂದೂ ಧರ್ಮದ ಸಂಸ್ಕೃತಿ ಅಲ್ಲ. ಇದನ್ನೆಲ್ಲ ಬಿಟ್ಟು ಒಂದು ಒಳ್ಳೆಯ ಕಾಯಕ ಆರಿಸಿಕೊಳ್ಳಿ.
ಆಯ್ತು ಸರ್, ನಾಳೆಯಿಂದಲೇ ಈ ಮಾಡರ್ನ್ ಲೇಡಿ ಉದ್ಯೋಗಕ್ಕೆ ಗುಡ್ ಬೈ ಹೇಳ್ತೀನಿ. ನಾನು ಬರ್ತೀನಿ ಸರ್.
ಸ್ವಲ್ಪ ನಿಲ್ಲು ಕಾಮಿನಿ, ಈ ಸುರೇಂದ್ರ ನಿಮ್ಮನ್ನೊಂದು ಮಾತು ಕೇಳ್ಬೋದೆ?
ಸಂಕೋಚವಿಲ್ಲದೆ ಕೇಳಿ ಸರ್, ಅದ್ಯಾವ ಮಾತು?
ಕಾಮಿನಿ, ಈ ನಿನ್ನ ಸೌಂದರ್ಯ ತವಕದಲ್ಲಿ ಮಿನುಗುವ ನಿನ್ನ ಕೇಶರಾಶಿ,
ರವಿಕಾಂತನ ಕವಿ ತಂಡದಂತೆ, ಆ ಹುಚ್ಚು ಕುಂಬಾರ ಕವಿಗಳಂತೆ ನನ್ನ ಮೇಲೆ ಕವನ ರಚಿಸುವಂತೆ ಕಾಣುತ್ತೆ ನೀವು. ಸರ್, ನಾನು ಅಷ್ಟೊಂದು ರೂಪಸಿ?
ಹೌದು ಕಾಮಿನಿ, ನೀನೇ ನನ್ನ ಬಾಳ ಅಂಗಳದಲ್ಲಿ ಅರಳುವ ಮಲ್ಲಿಗೆ ಹೂವು. ಆ ಹೂವಿನ ಸುವಾಸನೆಯನ್ನು ದಿನಪ್ರತಿ ನಾನೇ ಸವಿಯಬೇಕು.
ಸರ್, ಇದು ಸತ್ಯವೋ ಅಥವಾ?
ಕಾಮಿನಿ, ಈ ಸುರೇಂದ್ರ ಕೊಟ್ಟ ಮಾತು ಎಂದೂ ತಪ್ಪಿಲ್ಲ. ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ.
ಬಂತು ಬಂತು ಮೈನಾ. ಬಂತು ಬಂತು ಮೈನಾ.
ಪ್ರೇಮ ಕವನ.
ಹರಿಯದ ಕಲ್ಲನ. ಹೊಸದೊಂದು ಸುಖದೊಂದು ಈ ನನ್ನ ಚುಂಬನ. ಬಂತು ಬಂತು ಮೈನಾ.
ನಿನ್ನ ಪ್ರೇಮಕ್ಕಿಂತ ಬೇರೆ ಸ್ವರ್ಗ ಕಾಣೆ, ಒಲವಿನ ಸುಖದಿ ಆ ಹರುಷದ ಮಲದಿ. ಮನಸ್ಸಿನಲ್ಲಿ ಹೊಸ ಹೊಸ ಆಸೆಯ ತೋರಣ. ನಿನ್ನ ಜೊತೆಯಲ್ಲಿ ಇರಬೇಕು ನಿತ್ಯನ. ಬಂತು ಬಂತು ಮೈನಾ. ಅದು ಕರೆಯಲು ಕರೆಯಲು ಹೃದಯದೇ ಪ್ರೀತಿ ಕಮಲ. ಲಾ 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 ಲಾ. ಲಾ ಲಾ ಲಾ.